ತಕ್ಕಂಥ ವೇಳೆಯಲ್ಲಿ ಮಹಾ ಆಘಾತ ಆಗಿದೆ, ದುರ್ಘಟನೆ ಆಗಿದೆ. ಒಂದೇ ಕುಟುಂಬದ ಮೂರು ಜನ ಸಾವಿಗೀಡಾಗಿದ್ದಾರೆ. ಇಲ್ಲಿ ಆ ದರ್ಗಾಕ್ಕೆ ನೋಡಿ ಹಿಂದೂಗಳು ಹೋಗ್ತಕ್ಕಂಥದ್ದು, ಅವರು ಒಬ್ಬರು ದುರ್ಮರಣ ಹೊಂದಿದ್ದಾರೆ, ಒಂದು 13 ವರ್ಷ ಹಾಗೂ 2 ವರ್ಷದ ಮಗು. ಇದನ್ನು ತಿಳಿದಾಗ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದಾಗ ತುಂಬ ಆಘಾತವನ್ನು ವ್ಯಕ್ತಪಡಿಸಿದರು. ಇಂಥ ಘಟನೆ ಆಗಬಾರ್ದಲ್ಲ ಅಂತಕ್ಕಂಥ ನೋವನ್ನು ಹೇಳಿದರು ಮುಖ್ಯಮಂತ್ರಿಗಳು. ಅದರ ಜೊತೆಗೆ ಆ ಕುಟುಂಬಗಳಿಗೆ ತಲಾ 2 ಲಕ್ಷ ರೂಪಾಯಿಗಳನ್ನ ನಾವು ಕೊಡ್ತೇನೆ ಹಾಗೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಅವರ ನೋವಿನ ಮಾತಿತ್ತು. ನನಗನ್ನಿಸ್ತಾ ಇದೆ, ಪಾಪ ಕುಟುಂಬಗಳು ಭಾಳ ನೋವಿನಲ್ಲಿದ್ದಾರೆ, ಭಗವಂತ ಅದನ್ನು ತಡಿತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ನಾನು ಈ ನೋವಿಗೆ ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ ಅಂಥ ದುರ್ಘಟನೆ ನಡೆದೋಗಿದೆ. ಸರ್ಕಾರ 2 ಲಕ್ಷ ರೂಪಾಯಿ ಘೋಷಣೆ ಮಾಡಿದೆ. ಯಾರು ಇನ್ನೂ ಕೆಲವು ಜನ 10-11 ಜನ ಗಾಯಗೊಂಡವರಿದ್ದಾರೆ, ನೋವಿನಲ್ಲಿದ್ದಾರೆ. ಅವ್ರ ಚಿಕಿತ್ಸೆಯನ್ನು ಸರ್ಕಾರ ಭರಿಸಲಿಕ್ಕೆ ಮುಖ್ಯಮಂತ್ರಿಗಳು ಸೂಚನೆ ನೀಡಿದ್ದಾರೆ. ಈ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಅವ್ರಿಗೆ ಈಗ.